ಟಿಡಿಪಿ ಮತ್ತು ಜೆಡಿಯು ಜೊತೆ ಸಂಪರ್ಕದಲ್ಲಿದ್ದೇವೆ. ನೋಡಿ, ಈಗ ಡಿಮ್ಯಾಂಡ್ ಸಿಕ್ಕಾಪಟ್ಟೆ ಇದೆ ಎರಡು ಇಬ್ಬರು ನಾಯಕರಿಗೆ. congress ನಾಯಕ ಪೃಥ್ವಿರಾಜ್ ಚೌಹಾಣ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾಳೆ ಇಂಡಿಯಾ ಮೈತ್ರಿಕೂಟದ ಸಭೆ ಕೂಡ ಕರೆಯಲಾಗಿದೆ. congress ನಾಯಕ ಪೃಥ್ವಿರಾಜ್ ಚೌಹಾಣ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿರಂತರವಾಗಿ ಸಂಪರ್ಕ ಮಾಡ್ತಾ ಇದ್ದಾರೆ. ಇಂಡಿಯಾ ಮೈತ್ರಿಕೂಟದ ಸಭೆ ಕೂಡ ನಾಳೆ ಇದೆ, ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಸಭೆ. ಇನ್ನು ಜೆಡಿಯುನಿಂದ ನಿತೀಶ್ ಕುಮಾರ್ ಹಾಗೆ ಟಿಡಿಪಿಯಿಂದ ಚಂದ್ರಬಾಬು ನಾಯ್ಡು. ನೋಡಿ, ಇಬ್ಬರು ಕೂಡ ಈಗ ರಾಷ್ಟ್ರ ರಾಜಕಾರಣದಲ್ಲಿ ಕಿಂಗ್ ಮೇಕರ್ ಆಗಿದ್ದಾರೆ. ಸಿಕ್ಕಾಪಟ್ಟೆ ಆಫರ್ಗಳು, ಸಿಕ್ಕಾಪಟ್ಟೆ ಬೇಡಿಕೆ ಇದೆ ಇಬ್ಬರು ನಾಯಕರಿಗೆ. ಅವರು ಯಾವ ಕಡೆ ವಾಲ್ತಾರೋ ಆ ಒಂದು ಒಕ್ಕೂಟ ಸರ್ಕಾರವನ್ನ ರಚನೆ ಮಾಡೋದು ಕನ್ಫರ್ಮ್. ಯಾಕಂದ್ರೆ ಹದಿನೈದು ಹದಿನೈದು ಅಂದ್ಕೊಳ್ಳೋಣ, ಮೂವತ್ತು ಲೋಕಸಭಾ ಕ್ಷೇತ್ರಗಳು ಈಗ ಇಬ್ಬರು ನಾಯಕರ ತೆಕ್ಕೆಯಲ್ಲಿದ್ದಾವೆ. ಪೃಥ್ವಿರಾಜ್ ಚೌಹಾಣ್ ಈಗ ಈ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಾಳೆ ಇಂಡಿಯಾ ಮೈತ್ರಿಕೂಟದ ಸಭೆಯನ್ನು ಕೂಡ ಕರೆಯಲಾಗಿದೆ. ಏನಾದರೂ ಮಾಡಿ ಇಂಡಿಯಾ ಒಕ್ಕೂಟ ಸರ್ಕಾರವನ್ನ ರಚನೆ ಮಾಡಲೇಬೇಕು ಅನ್ನುವಂತಹ ಪಣ ತೊಟ್ಟಿದೆ. ಸಾಕಷ್ಟು ರೀತಿಯಾದಂತಹ ಪ್ರಯತ್ನಗಳು ನಡೀತಾ ಇದೆ. ಬಟ್ ಖಂಡಿತವಾಗ್ಲೂ ಇಂಡಿಯಾ ಒಕ್ಕೂಟಕ್ಕೆ ಸರ್ಕಾರವನ್ನ ರಚನೆ ಮಾಡುವಂಥ ಅವಕಾಶಗಳು ಖಂಡಿತವಾಗ್ಲೂ ಇದ್ದಾವೆ. ಯಾವ ಪಕ್ಷವೂ ಕೂಡ ಇನ್ನೂರ ಎಪ್ ಎಪ್ಪತ್ತೆರಡನ್ನ ಕ್ರಾಸ್ ಮಾಡಿಲ್ಲ. ಅಂದರೆ ಸರ್ಕಾರ ರಚನೆ ಮಾಡಲಿಕ್ಕೆ ಬೇಕಾದಂತಹ ಮ್ಯಾಜಿಕ್ ನಂಬರ್ ಯಾವುದು ಕ್ರಾಸ್ ಮಾಡಿಲ್ಲ. ಬಟ್ ಅವಕಾಶಗಳು ಬಿ ಜೆ ಪಿಗೂ ಇದ್ದಾವೆ, ಇಲ್ಲ ಅಂತ ಹೇಳಲ್ಲ. ಆದರೆ ನೋಡಬೇಕೀಗ ಪ್ರಾದೇಶಿಕ ಪಕ್ಷಗಳು ಯಾವ ಪಕ್ಷದ ಕಡೆ ವಾಲ್ತಾವೋ ಅದರ ಮೇಲೆ ನಿರ್ಧಾರ ಆಗುತ್ತೆ. ಪೃಥ್ವಿರಾಜ್ ಚೌಹಾಣ್ ಈ ಬಗ್ಗೆ ಮಾತನಾಡಿದ್ದಾರೆ.
Uh, with
T D P and uh, J D U are still option for India Alliance. Talk.
No, I think India Alliance is meeting tomorrow. These options cannot be ruled out. Uh, whether India Alliance decides to make a pitch to uh, Chandra, but this was not impossible, this was not unthinkable. Such things have happened before.
T D P and uh, J D U are still option for India Alliance. Talk.
No, I think India Alliance is meeting tomorrow. These options cannot be ruled out. Uh, whether India Alliance decides to make a pitch to uh, Chandrababu Naidu and Nitish Kumar depends on the leaders uh, when they meet there tomorrow. But this was not impossible, this was not unthinkable. Such things have happened before.
T D P and uh, J D U are still option for India Alliance. Talk.
No, I think India Alliance is meeting tomorrow. These
ನೋಡಿ, ಈಗ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರು ರಾಷ್ಟ್ರ ರಾಜಕಾರಣದಲ್ಲಿ ಗಮನ ಸೆಳೀತಾ ಇರುವಂತಹ ನಾಯಕರು ಅಂತ ಹೇಳಬಹುದು. ಯಾಕಂತ ಹೇಳಿದ್ರೆ ಚಂದ್ರಬಾಬು ನಾಯ್ಡು ಅವರಿಗೆ congress ನಾಯಕರೇನು ಸ್ನೇಹಿತರಲ್ಲ ಅಂತಲ್ಲ, ಈ ಹಿಂದೆ ಅವರೊಟ್ಟಿಗೆ ಇದ್ದಂಥವ್ರು. ನಿತೀಶ್ ಕುಮಾರ್ ಕೂಡ ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಹಿನ್ನೆಲೆ ಅವರೊಟ್ಟಿಗೆ ಈಗ ಬಂದಂಥವ್ರು. ಹಾಗಾಗಿನೇ ಇಬ್ಬರು ನಾಯಕರು ವಾಪಸ್ congress ಗೆ ಹೋಗ್ಬೋದು ಅಥವಾ ಬೆಂಬಲವನ್ನು ಕೊಡ್ಬೋದು ಅಥವಾ ಎನ್ ಡಿ ಎಲ್ಲೇ ಉಳಿಬೋದು, ಈ ರೀತಿ ಹೇಳೋಕ್ಕಾಗೋದಿಲ್ಲ. ಏನು ಬೇಕಾದರೂ ಆಗ್ಬೋದು. ಬಟ್ ಕಾದು ನೋಡುವ ತಂತ್ರಕ್ಕೆ ಇಬ್ಬರು ನಾಯಕರು ಮುಂದಾಗ್ತಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಕಾದು ನೋಡೋಣ ಏನಾಗುತ್ತೆ ಅಂತೇಳಿ.